ನಮ್ಮ ಸ್ಪರ್ಧೆಯು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರ ದೃಷ್ಟಿಯಲ್ಲಿ ದುಸ್ಸಾಹಸ ಆಗಿರಬಹುದು, ಆದರೆ ಧಾರವಾಡ ಮತದಾರರ ದೃಷ್ಟಿಯಲ್ಲಿ ಇದು ಸಾಹಸವಾಗಿದೆ. ಅವರು ನನ್ನೊಂದಿಗೆ ಮಾತನಾಡಿದ್ದಾರೆ, ಆದರೆ ಚುನಾವಣಾ ಕಣದಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ ಎಂಬುದಾಗಿ ಅವರಿಗೆ ತಿಳಿಸಿರುವೆ ಎಂದು ಫಕೀರ್ ದಿಂಗಾಲೇಶ್ವರ ಶ್ರೀಗಳು ತಿಳಿಸಿದರು.
ನನ್ನ ಜೋಡಿ ಮಾತಾಡಿದ್ದಾರೆ, ಆದರೆ ನನ್ನ ನಿಲುವು ಬಹಳ ಅಚಲವಾಗಿದೆ ಅನ್ನುವಂತಹ ಮಾತನ್ನ ನಾ ಹೇಳಿದ್ದೇನೆ. ಬಹುಶಃ ಅದು ಅವರ ಕರ್ತವ್ಯ ಅಂತ ನಾನು ಅನ್ಕೊಳ್ತೇನೆ, ಆ ಪಕ್ಷದ ನಾಯಕರಾಗಿರೋದ್ರಿಂದ.
ಇಲ್ಲ, ಅವರು ಅದಕ್ಕೆ ಹೇಳ್ತೀನಿ, ಅವರು ಮೊನ್ನೊಂದು ಮಾತನ್ನು ಹೇಳ್ತಾರೆ, ದಿಂಗಾಲೇಶ್ವರ ಸ್ವಾಮೀಜಿಗಳು ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು.
ನೋಡಿ, ಅವರ ದೃಷ್ಟಿಯಲ್ಲಿ ನಮ್ಮದು ದುಸ್ಸಾಹಸವಾದರೆ ನಮ್ಮ ದೃಷ್ಟಿಯಲ್ಲಿ ಸಾಹಸ ಆಗಿದೆ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛಪಡ್ತೇವೆ. ಬಹಳ ವಿಶೇಷ ಅಂತಂದ್ರೆ, ಯಾವ ನಮ್ಮ ಧಾರವಾಡ ಜಿಲ್ಲೆಯ ನಾಯಕರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ರು, ಇವ್ರನ್ನ ಎಲ್ಲರನ್ನೂ ಮೂಲೆಗುಂಪು ಮಾಡಿದವರು ಇವರೇ. ಈಗೇನು ಮನೆ ನಾಮಪತ್ರ ಸಲ್ಸಾಕ್ ಬಂದಿದ್ರಲ್ಲ, ಬಹುಸಂಖ್ಯಾತ ನಾಯಕರನ್ನ ಮೂಲೆಗುಂಪು ಮಾಡಿ ಅಧಿಕಾರದಿಂದ ತಳಗಿಳಿಸುವಂಥದ್ದು, ರಾಜಕೀಯದಿಂದ ತಳಗಿಳಿಸುವಂಥದ್ದು ಏನೆಲ್ಲ ಮಾಡಿದ್ರು, ಆದರೂ ಕೂಡ ಅವರು ಅವ್ರ ಬೆನ್ನಿಗೆ ನಿಲ್ತಕ್ಕಂತಹದ್ದು ನೋಡಿದರೆ ಎಲ್ಲೋ ಒಂದು ಕಡೆಗೆ ಪಾಪ ಅಂತ ನನಗೆ ಅನಿಸ್ತಾ ಇದೆ. ಕನಿಕರ ಬಂತು ನನಗೆ. ಯಾಕೆ ಅಂತಂದ್ರೆ ಈ ಎಲ್ಲ ನಾಯಕರಿಗೆ ಕ್ಷೇತ್ರದ ಹಿತಕ್ಕಿಂತ ಆ ಕ್ಯಾಂಡಿಡೇಟಿನ ಹಿತ, ಆ ಅಭ್ಯರ್ಥಿಯ ಹಿತ ಎದ್ದು ಕಾಣ್ತಾ ಇದೆ ಅಂತಕ್ಕಂತಹದ್ದು ಅಲ್ಲಿ ಎದ್ದು ಕಾಣ್ತಾ ಇತ್ತು.
ಈ ಪಾಪ ಯಾರಿಗೆ ಪಾಪ ಅನ್ನಿಸ್ತದೆ?
ಯಾರು ಸಾಕಷ್ಟು ದುಃಖಕ್ಕೊಳಗಾಗಿ ಅಧಿಕಾರವನ್ನು ಕಳ್ಕೊಂಡು ಒಂಥರ ನಿರ್ಗತಿಕರಂಗೆ ಏನಾಗಿದ್ದಾರೆ, ಅವರು ಮತ್ತು ಹೋಗಿ ಅಲ್ಲೇ ನಿಂದಿರ್ತಕ್ಕಂಥದ್ದನ್ನು ನೋಡಿದ್ರೆ, ಅವ್ರು ನೋಡಿದ್ರೆ ಪಾಪ ಅಂತ ಅನಿಸ್ತು ನನಗೆ.
ಒತ್ತಾಯಪೂರ್ವಕ ಕರೆಸಿರ್ಬೋದು ಅಂತ ಸರ್.
ಅವರು ಅಧಿಕಾರ ಎಲ್ಲ ಕಳ್ಕೊಂಡು
ಒತ್ತಾಯಪೂರ್ವಕ ಕರೆಸಿದ್ರಲ್ಲಿ ಎರಡು ಮಾತೇ ಇಲ್ಲ. ನಿಮಗೆಲ್ಲ ಗೊತ್ತು, ಇವ್ರದೊಂದು ನಾಮಪತ್ರ ಸಲ್ಲಿಸಲಿಕ್ಕೆ 3 ಜನ ಮುಖ್ಯಮಂತ್ರಿಗಳು ಬರೋದು, ಹಿಂದಿನ ರಾಜ್ಯಸಭಾ ಸದಸ್ಯರು ಬರೋದು, ಹಿಂದಿನ ಸಂಸದರು ಬರೋದು, ಈಗಿನ MLAಗಳು ಬರೋದು, ಅವ್ರು ಎಲ್ಲಾರನ್ನೂ ಕರ್ಕೊಂಡು ಇವ್ರು ಹೋಗಿದ್ದು ನೋಡ್ಕೊಂಡಾಗ ನಮಗನಿಸಿದ್ದೇನು ಅಂತಂದ್ರೆ, ಅವರ ಸೋಲು ಅವರಿಗೆ ಖಚಿತ ಆಗಿರೋದ್ರಿಂದ ಇವರೆಲ್ಲರೂ ಬಂದರಾದ್ರೂ ನಾವು ಉಳ್ದೇನಲ್ಲ ಅನ್ನುವಂತಹ ಒಂದು ವಿಚಾರಕ್ಕಾಗಿ ಅವರನ್ನು ಅವ್ರು ಬರ್ಮಾಡ್ಕೊಂಡಿದ್ದಾರೆ. ಬಹುಶಃ ಇಷ್ಟು 15 ದಿವಸದಲ್ಲಿ ಈ ಹಿಂದಿನ ಸಂಸದರಿಗೆ ಇಂತಹ ಸ್ಥಿತಿ ಬರ್ತೈತೆ ಅಂತ ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ. ಬಹುಶಃ ಅವರು ಇಂಥವ್ರನ್ನ ಯಾರನ್ನಾದ್ರೂ ಬೆನ್ನು ಹತ್ತಿದ್ರೆ ನಾವು ಉಳಿಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಅವರಿದ್ದಾರೆ. ಆದರೆ ಮತದಾರ ಮಾತ್ರ ಪರಿಪೂರ್ಣ ಅವರನ್ನ ತಿರಸ್ಕಾರ ಮಾಡಿದ್ದಾನೆ, ಪಕ್ಷಾತೀತವಾಗಿ ತಿರಸ್ಕಾರ ಮಾಡಿದ್ದಾನೆ, ಜಾತ್ಯತೀತವಾಗಿ ಅವರನ್ನ ತಿರಸ್ಕಾರ ಮಾಡಿದ್ದಾನೆ ಅಂತಕ್ಕಂಥದ್ದು ನಮ್ಮ ಅರಿವಿಗೆ ಬಂದಿದೆ.
ಅಲ್ಲ ಸ್ವಾಮೀಜಿ, ಅವರೆಲ್ಲ ಅಧಿಕಾರ ಕಳ್ಕೊಂಡ್ರ ಜೊತೆಗೆ ಸ್ವಾಭಿಮಾನವನ್ನು ಕಳ್ಕೊಂಡಿದ್ದಾರಂತೆ.
ಯಾರು?
ಈಗ ಹೇಳಿದ್ರಲ್ಲ.
ಅವ್ರ ಜೊತೆಗೆ ಬಂದವರು ತುಳಿತಕ್ಕೊಳಗಾಗಿ ಅವ್ರ ಜೊತೆಗೆ ಬಂದಿದ್ರು.
ಹಾ,
ಅವ್ರ ಜೊತೆಗೆ ಬಂದವರು.
ಅವರು ಅನಿವಾರ್ಯತೆಗೆ ಹೋಗಿದ್ದಾರೆ ಹೊರತಾಗಿ ಮತ್ತೊಂದು ಕಾರಣ ಇಲ್ಲ. ಅನಿವಾರ್ಯತೆಯನ್ನೇ ಇವರು ಸೃಷ್ಟಿ ಮಾಡ್ತಾರೆ. ಬಹಳ ದುರಂತ ಅಂದ್ರೆ ಆ ಏನು ಮೊನ್ನೆ ನಾಯಕರು ಬಂದಿದ್ದಾರಲ್ಲ, ಅದರಲ್ಲಿ 90ರಷ್ಟು ಭಾಗ ಇವರಿಂದ ತುಳಿತಕ್ಕೊಳಗಾದವರು. ಅವರು ತುಳಿತಕ್ಕೊಳಗಾಗುವಾಗ ಇವರು ಹೋಗಿ ನಿಲ್ಲಲಿಲ್ಲ. ಆದ್ರೆ ಇವ್ರ ಬೆನ್ನಿಗೆ ಅವ್ರು ಬಂದು ನಿಲ್ಲಬೇಕು ಅಂತಕ್ಕಂಥ ಇವ್ರ ಆಗ್ರಹ ಏನೈತಲ್ಲ, ಯಾವ ರೀತಿ ಈಗೂ ಕೂಡ ಎಲ್ಲರ ಮೇಲೆ ಹಿಡಿತವನ್ನು ಸಾಧಿಸ್ತಾ ಇದ್ದಾರೆ ಅಂತಂದ್ರೆ ವಿಪರೀತ ಹಿಡಿತವನ್ನು ಸಾಧಿಸ್ತಾ ಇದ್ದಾರೆ.
ಅಲ್ಲ, ಅವ್ರಿಗೆ ಅರಿವಿಲ್ವಾ ಅಂತ, ಅಂದ್ರೆ ತುಳಿತಕ್ಕೊಳಗಾಗಿವಂತ ಅವ್ರಿಗೆ ಅರಿವಿಲ್ವಾ ಅಂತ.
ಅಂದ್ರೆ ಅವ್ರು
ಈಗ ಅಲ್ಲಿ ಏನಾಗುತ್ತೆ, ಎಲ್ಲನೂ ಇದೆ.
ಅರಿವಿಲ್ಲನೋ ಅಥವಾ ಸ್ವಾಭಿಮಾನ ಇಲ್ಲೋ?
ಅನಿವಾರ್ಯತೆ ಅನ್ನುವಂತಹದ್ದಕ್ಕಾಗಿ ಎಲ್ಲರೂ ಹೋಗ್ತಿರ್ಬೋದು ಅಂತ ನಾವು ಅನ್ಕೊಳ್ತೇವೆ. ಅದಕ್ಕೆ ನಾವು ಬಹಳ ತಲೆ ಕೆಡಿಸಿಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಒಟ್ಟಾರೆ ಇದು ನಮ್ಮದು ಧರ್ಮಯುದ್ಧ, ಇದು ಸ್ವಾಭಿಮಾನದ ಚುನಾವಣೆಯಾಗಿದೆ.
ಹಂಗಲ್ರಿ ಆಚಾರ್ಯ, ಸ್ವಾಭಿಮಾನವನ್ನ ಮೀರಿ ಹೋಗುವಂತ ಅನಿವಾರ್ಯತೆ ಏನಿರ್ಬೋದು ಅವ್ರದ್ದು?
ಅವ್ರನ್ನ ಕೇಳ್ಕೊಳ್ರಿ, ಹೋದವ್ರನ್ನ ಕೇಳ್ಕೊಳ್ರಿ.
ಅಲ್ಪ
ಸ್ವಾಮೀಜಿ ಹಿಂಗಂತಾರ,
ಅಂದ್ರೆ ಹಿಡಿತದಲ್ಲಿ ಇಟ್ಕೊಂಡವ್ರು ಒತ್ತಾಯಪೂರ್ವಕವಾಗಿ ಕರ್ಕೊಂಡ್ ಬಂದಿದ್ದಾರೆ. ಹಿಡಿತದಲ್ಲಿ ಇಟ್ಕೊಂಡವರೇ ಒತ್ತಾಯಪೂರ್ವಕವಾಗಿ ಕರ್ಕೊಂಡ್ ಬಂದಿದ್ದಾರೆ.
ಮತ್ತು ಒತ್ತಾಯ ಯಾರು ಹಂಗ ಸುಮ್ಮನೆ ಯಾರು ಬರೋರ್ದಾರ, ಸುಮ್ಮನೆ ಯಾರು ಬರೋರ್ದಾರ ನಿಮಗೆಲ್ಲ ಗೊತ್ತಲ್ಲಿ ಯಾರ್ಯಾರು ಯಾವ ಯಾವ ಟೈಮಿಗೆ ಬಂದ್ರಂತೇಳಿ. ಅಂದ್ರ ಅವ್ರವ್ರ ಕ್ಷೇತ್ರದೊಳಗೆ ಚುನಾವಣಾ ಪ್ರಚಾರಗಳನ್ನ ಬಿಟ್ಟು ಅನಿವಾರ್ಯವಾಗಿ ಬಂದು ನಿಲ್ತಾರಂತಂದ್ರ ಆಗ್ರಹಪೂರ್ವಕವಾಗೇ ಬಂದಿರ್ತಾರೆ.
ಈಗ ಬಿಜೆಪಿಗೆ ಪಕ್ಷ.